And it missed its target. And now Israel.
ನಮಸ್ಕಾರ, ನಾನು ಶಿವರಾಜ್. ಸ್ನೇಹಿತರೆ, 12 ದಿನಗಳ ನಂತರ ಇಸ್ರೇಲ್ ಇರಾನ್ ಯುದ್ಧದಲ್ಲಿ ಸೀಸ್ ಫೈರ್ ಆಗಿದೆ. ಇರಾನ್ನ ರೋಡ್ಗಳಲ್ಲಿ ನಾವೇ ಗೆದ್ದಿದ್ದೇವೆ ಅಂತ ಪಟಾಕಿಯನ್ನು ಹಾರಿಸ್ಕೊಂಡು ರಸ್ತೆಗಳಲ್ಲಿ ದೊಡ್ಡದಾಗಿ ಸೌಂಡ್ ಬಾಕ್ಸಲ್ಲಿ ಹಾಡನ್ನು ಹಚ್ಚಿ ಎಲ್ಲರೂ ಕುಣಿತಾ ಇದ್ದಾರೆ. ಸಂತೋಷದಿಂದ ಗೆದ್ದಿರುವ ಪಾರ್ಟಿಯನ್ನು ಮಾಡ್ತಾ ಇದ್ದಾರೆ. ಸೀಸ್ ಫೈರ್ ಅಂದರೆ ಕದನ ವಿರಾಮ, ಯುದ್ಧ ವಿರಾಮ ಅಂತ. ಇಲ್ಲಿ ಇಬ್ಬರು ಯುದ್ಧ ಮಾಡ್ತಾ ಇರ್ತಾರಲ್ಲ, ಆಗ ಅಲ್ಲಿಗೆ ಯುದ್ಧ ನಿಂತಿದೆ ಅಂದರೆ ಸೀಸ್ ಫೈರ್ ಘೋಷಣೆ ಮಾಡಿದ ನಂತರ ಯುದ್ಧ ನಿಂತಿದೆ ಅಂತ ಅರ್ಥ. ಸೀಸ್ ಫೈರ್ ಬಹಳಷ್ಟು ಜನರ ಪ್ರಶ್ನೆ ಏನಂದರೆ ಈ ಯುದ್ಧದಲ್ಲಿ ಏನಾಗಿದೆ ಅನ್ನೋದು ಪ್ರಶ್ನೆ. ಇಸ್ರೇಲ್ ಈ ಯುದ್ಧದಲ್ಲಿ ಗೆದ್ದಿದೆಯಾ? ಇರಾನ್ ಇನ್ಮುಂದೆ ನ್ಯೂಕ್ಲಿಯರ್ ಬಾಂಬನ್ನು ಮಾಡೋದು ನಿಲ್ಲಿಸುತ್ತಾ? ಅಮೆರಿಕ ಮತ್ತು ಇರಾನ್ನ ಸಂಬಂಧ ಈಗ ನಾರ್ಮಲ್ ಆಗಿರಬಹುದಾ ಅಥವಾ ಇಲ್ವಾ ಅನ್ನೋದು ಜಗತ್ತಿಗೆ ಒಂದು ಪ್ರಶ್ನೆ ಆಗಿದೆ. ಸೀಸ್ ಫೈರ್ ಜೂನ್ 24ರ ಬೆಳಿಗ್ಗೆ ಅಮೆರಿಕದ ರಾಷ್ಟ್ರಪತಿ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕದ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ನಲ್ಲಿ ಏನಿದೆ ಹಾಕ್ತಾರೆ, ಒಂದು ಬರೆದು ಬಿಡ್ತಾರೆ, ಇರಾನ್ ಮತ್ತು ಇಸ್ರೇಲ್ನ ನಡುವೆ ಸೀಸ್ ಫೈರ್ ಆಗಿದೆ ಅಂತ. ಟ್ರಂಪ್ ಅವರು ಹೇಳ್ತಾರೆ, ಎರಡೂ ದೇಶ ನನ್ನ ಹತ್ರ ಬಂದು ಹೇಳ್ತಾರೆ ನಮಗೆ ಶಾಂತಿ ಬೇಕಾಗಿದೆ ಅಂತ ಎರಡೂ ದೇಶದವರು ಹೇಳ್ತಾರೆ ಅಂತ ಟ್ರಂಪ್ ಅವರು ಟ್ವೀಟ್ ಮಾಡ್ತಾರೆ. ಟ್ರಂಪ್ ಅವರು ಇರಾನ್ನ ಮೇಲೆ ಹಾಸ್ಯಪದವಾಗಿ ಟ್ವೀಟ್ ಮಾಡಿ ಬರೀತಾರೆ, ಇರಾನಿಗೆ ಧನ್ಯವಾದ, ಕತಾರ್ನ ನಮ್ಮ ಮಿಲಿಟರಿ ಅವರ ಮೇಲೆ ದಾಳಿ ಮಾಡುವ ಮೊದಲೇ ನನಗೆ ಇದರ ಸುಳಿವು ಸಿಕ್ಕಿತ್ತು. ಇರಾನು 14 ಮಿಸೈಲ್ಗಳನ್ನ ಬಿಟ್ಟಿದ್ರು, ಅದರಲ್ಲಿ 13 ಮಿಸೈಲ್ಗಳನ್ನ ನಾವು ನಮ್ಮ ಮೇಲೆ ಇದ್ದಾಗಲೇ ಅದನ್ನು ದಾಳಿ ಮಾಡಿ ನಾಶ ಮಾಡಿದ್ವಿ ಅಂತ. ಅದರಲ್ಲಿ ಒಂದು ತನ್ನಿಂತಾನೇ ಡಿಸ್ಟ್ರಾಯ್ ಆಗಿದೆ ಅಂತ ಹೇಳ್ತಾರೆ. ಈ ತರಹ ಬರೆದು ಟ್ರಂಪ್ ಅವರು ತಾವೇ ಶಾಂತಿ ಪ್ರಿಯರು, ಶಾಂತಿಯುತವಾಗಿ ಯುದ್ಧವನ್ನು ನಿಲ್ಲಿಸೋಕ್ಕೆ ಹೊರಟವರು ಅಂತ. ಯಾಕಂದರೆ ಭಾರತ ಪಾಕಿಸ್ತಾನ ಯುದ್ಧದ ಸಮಯದಲ್ಲಿ ಭಾರತದಲ್ಲಿ ಮೀಡಿಯಾ ಅವರಿಗಿಂತ ಮೊದಲು ಜನರಿಗೆ ಸೀಸ್ ಫೈರ್ ಆಗಿದೆ, ಯುದ್ಧ ವಿರಾಮ ಆಗಿದೆ ಅಂತ ಗೊತ್ತಾಗಿದ್ದು, ಭಾರತ ಪಾಕಿಸ್ತಾನ ಯುದ್ಧ ವಿರಾಮ ಆಗಿದೆ ಅಂತ ಗೊತ್ತಾಗಿದ್ದು ಅಮೇರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ನಿಂದ. ನಂತರ ಬಹಳಷ್ಟು ಮೀಡಿಯಾಗಳು ಶುರು ಮಾಡಿಕೊಳ್ತವೆ. ಟ್ರಂಪ್ ಅವರು ಟ್ವೀಟ್ ಮಾಡಿದ ನಂತರ ಮೀಡಿಯಾದವರು ನ್ಯೂಸಲ್ಲಿ ಹಾಕೋದಕ್ಕೆ ಶುರು ಮಾಡ್ತಾರೆ. ಅಮೇರಿಕದ ನ್ಯೂಸ್ ಚಾನಲ್ CNN TV Trump ಅವರ ಹೇಳಿರುವಂತಹ ಸುಳ್ಳನ್ನು ತೋರಿಸುತ್ತೆ. ಇರಾನ್ ಮತ್ತು ಇಸ್ರೇಲ್ ಯುದ್ಧದ ಕದನ ವಿರಾಮದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆ ಇರುವುದು ಕತಾರ್ನ ಶೇಖ್ನ ದೊಡ್ಡ ರೋಲ್ ಆಗಿದೆ. ಇದರಲ್ಲಿ ಇರಾನ್ ಮತ್ತು ಇಸ್ರೇಲ್ನ ಯುದ್ಧವನ್ನು ನಿಲ್ಲಿಸಿದ್ದು ನಾನೇ ಅಂತ ಟ್ರಂಪ್ ಅವರು ಟ್ವೀಟ್ನಲ್ಲಿ ಹಾಕಿಕೊಳ್ಳುತ್ತಾರೆ. ಕೆಲವು ಸಮಯದ ನಂತರ ಯಾವುದೇ ರೀತಿ ಸೀಸ್ ಫೈರ್ಗೆ ಸೈನ್ ಮಾಡಿಲ್ಲ ಅಂತ ಹೇಳ್ತಾರೆ. ಇಲ್ಲಿ ಕನ್ಫರ್ಮ್ ಅವರು ಸೀಸ್ ಫೈರ್ ಹೇಳಿದ ನಂತರ 6 ಮಿಸೈಲ್ಗಳನ್ನ ಇರಾನ್ನಿಂದ ಇಸ್ರೇಲ್ ಮೇಲೆ ಬಿದ್ದಿವೆ. 5 ಜನರ ಮರಣ ಕೂಡ ಆಗಿದೆ ಸೀಸ್ ಫೈರ್ ಘೋಷಣೆ ಆದ ನಂತರ.
ಟ್ರಂಪ್ ಅವರು ಮತ್ತೆ ಟ್ವೀಟ್ ಮಾಡ್ತಾರೆ, ಸೀಸ್ ಫೈರ್ ಆಗಿ ಹೋಗಿದೆ ಅಂತ, ಎರಡೂ ದೇಶ ಶಾಂತಿಯುತವಾಗಿ ಇರಬೇಕು. ಇದಾದ ನಂತರ ಇಸ್ರೇಲ್ ಅವರು ಇರಾನ್ನ ನ್ಯೂಕ್ಲಿಯರ್ ಸೈಟ್ ಮೇಲೆ ನಾವು ದಾಳಿ ಮಾಡಿ ಅದನ್ನು ನಾಶ ಮಾಡಿದ್ದೇವೆ ಅಂತ ಇರಾನ್ ಅವರು ಹೇಳ್ತಾರೆ. ಸೀಸ್ ಫೈರ್ ಆದ ನಂತರ ನಾವು ಗೆದ್ದಿದ್ದೇವೆ ಅಂತ ಟ್ವೀಟ್ ಮಾಡಿಕೊಳ್ತಾರೆ. ಇರಾನ್ನ ನ್ಯೂಕ್ಲಿಯರ್ ಸೈಂಟಿಸ್ಟ್ ಅವರನ್ನು ಸಾಯಿಸಿದ್ದೇವೆ ಮತ್ತು ಮಿಲಿಟರಿ ಇದೆಯಲ್ಲ, ಇಸ್ರೇಲ್ನಿಂದ ಹೇಳ್ತಾರೆ, ಮಿಲಿಟರಿ ಅವರು ಹೇಳ್ತಾರೆ. ಇರಾನ್ ಮಿಲಿಟರಿಯಿಂದ ಸ್ಟೇಟ್ಮೆಂಟ್ ಬರುತ್ತೆ, ಇಸ್ರೇಲ್ ಮೇಲೆ ದಾಳಿ ಮಾಡಿದ ಪರಿಣಾಮ ಸೀಸ್ ಫೈರ್ಗೆ ಅವರು ಶರಣಾದರು. ಇರಾನ್ನ ಮಿಲಿಟರಿ ಸ್ಟೇಟ್ಮೆಂಟಿಂದ ಬರುತ್ತೆ. ಮತ್ತೆ ಬರೀತಾರೆ ಅವರು, ಇದೇ ಥರ ಮತ್ತೇನಾದರೂ ಬಾಲ ಬಿಚ್ಚಿದರೆ ಇದೇ ತರಹ ತಕ್ಕ ಪಾಠವನ್ನು ಕಲಿಸಬೇಕಾಗುತ್ತೆ ಅಂತ ಇರಾನ್ನ ಮಿಲಿಟರಿ ಸ್ಟೇಟ್ಮೆಂಟ್ ಅವರು ಕೊಡ್ತಾರೆ. ಸೀಸ್ ಫೈರ್ ಆದ ನಂತರ ಡೊನಾಲ್ಡ್ ಟ್ರಂಪ್ಗೆ ಕೇಳ್ತಾರೆ, ಎಲ್ಲಿ ತನಕ ಸೀಸ್ ಫೈರ್ ಇರುತ್ತೆ ಅಂತ ಕೇಳಿದಾಗ ಡೊನಾಲ್ಡ್ ಟ್ರಂಪ್ ಅವರು ಆಯಿತು, ಮುಗಿದಿದೆ, ಇಲ್ಲಿಗೆ ಕೊನೆ ಆಗಿದೆ ಅಂತ ಹೇಳ್ತಾರೆ. ಜೂನ್ 11, 12ರಲ್ಲಿ ಇಸ್ರೇಲ್ 100ಕ್ಕಿಂತ ಹೆಚ್ಚು ಏರ್ಕ್ರಾಫ್ಟ್ ಜೊತೆಗೆ ಇರಾನ್ ಮೇಲೆ ದಾಳಿ ಮಾಡುತ್ತೆ. ಇಡೀ ಜಗತ್ತೇ ಅಚ್ಚರಿಗೊಳ್ಳುತ್ತೆ. ಒಂದನೇ ದಿನದ ದಾಳಿಯಲ್ಲಿ ಇಸ್ರೇಲ್ 6 ನ್ಯೂಕ್ಲಿಯರ್ ಸೈಂಟಿಸ್ಟ್ ಮತ್ತು ಇರಾನ್ನ ಮಿಲಿಟರಿ ಟಾಪ್ ಕಮಾಂಡ್ ಮತ್ತು ಇರಾನ್ನ 3 ನ್ಯೂಕ್ಲಿಯರ್ ಸೈಟ್ಸ್ ಮೇಲೆ ದಾಳಿ ಮಾಡಿರುತ್ತೆ. ಎಲ್ಲರಿಗೂ ಅನಿಸಿತ್ತು ಇರಾನ್ನ ನಾಶ ಹತ್ತಿರ ಬಂದಂಗೆ ಇತ್ತು ಅಂತ. ಇರಾನ್ನ ರಾಜಧಾನಿ ಟೆಹರಾನ್ ಮೇಲೆ ಕೂಡ ಅಟ್ಯಾಕ್ ಮಾಡ್ತಾರೆ. ಇಸ್ರೇಲ್ ಅಟ್ಯಾಕ್ ಮಾಡಿತ್ತು. ನಂತರ ಜೂನ್ 22 ಅಮೆರಿಕ ಕೂಡ ಇರಾನ್ನ ಮೇಲೆ ಅಟ್ಯಾಕ್ ಮಾಡುತ್ತೆ. ಆದರೆ ಅಮೆರಿಕ ಇಸ್ರೇಲ್ ಎರಡೂ ಸೇರಿಕೊಂಡು ಇರಾನ್ನ ಮೇಲೆ ಅಟ್ಯಾಕ್ ಮಾಡ್ತವೆ. ಮಾಡಿದ ನಂತರನೂ ಇರಾನ್ನಲ್ಲಿ ನಷ್ಟ ಆಗಿದೆ ಎಂದು ದೊಡ್ಡ ಮಟ್ಟಿಗೆ ತಿಳಿದು ಬಂದಿಲ್ಲ ಅಂತ ಅಮೇರಿಕದ ಮೀಡಿಯಾಗಳಲ್ಲಿ ಬಂದಿರುವಂಥದ್ದು. ಅಮೇರಿಕ ಮತ್ತು ಇಸ್ರೇಲ್ಗೆ ಅಷ್ಟು ಕನ್ಫರ್ಮ್ ಆಗಿಲ್ಲ ಇರಾನ್ನ ನ್ಯೂಕ್ಲಿಯರ್ನ ಪೂರಾ ಡ್ಯಾಮೇಜ್ ಮಾಡಿದ್ದೇವೆ ಅಂತ, ಅದನ್ನ ಹಾಳು ಮಾಡಿದ್ದೇವೆ ಅಂತ. ಇರಾನ್ 400 ಬ್ಯಾಲಿಸ್ಟಿಕ್ ಮಿಸೈಲ್ಸ್ಗಳನ್ನ ಇಸ್ರೇಲ್ ಮೇಲೆ ಬಿಟ್ಟಿದ್ದು 12 ದಿನದ ಯುದ್ಧಗಳಲ್ಲಿ 400. ಅದರಲ್ಲಿ 365 ಮಿಸೈಲ್ಗಳನ್ನು ಇಸ್ರೇಲ್ ಇಂಟರ್ಸೆಪ್ಟೆಡ್ ಮಾಡಿದೆ. 30ರಿಂದ 35 ಮಿಸೈಲ್ ಮಾತ್ರ ಇಸ್ರೇಲ್ ಮೇಲೆ ಬಿದ್ದಿರುವಂಥದ್ದು.